ಭಕ್ತಾದಿಗಳಿಗೆ ನಮಸ್ಕಾರ, ವೀಕ್ಷಕರಿಗೆ ನಮಸ್ಕಾರ. ಪ್ರತಿಯೊಬ್ಬರು ಮನೆಯಲ್ಲಿ ಒಂದು ಈ ಕುಂಬಳಕಾಯಿ ಪೂಜೆ ಅಂತ ಮಾಡ್ತಾರೆ. ಕುಂಬಳಕಾಯಿ ಅಂತ ಕೇಳಿದ್ರೆ ಬೂದು ಕುಂಬಳಕಾಯಿ ಇದೆ, ಮಾಮೂಲಿ ಕುಂಬಳಕಾಯಿ ಇದೆ. ವ್ಯಾಪಾರದಲ್ಲಿ ನಾನು ಹೇಳ್ತಾ ಇರೋದು, ವ್ಯಾಪಾರ ಅಂದ್ರೆ ಅಂಗಡಿ ಇಟ್ಟಿದ್ದಾರೆ, ಫ್ಯಾಕ್ಟ್ರಿ ಇಟ್ಟಿದ್ದಾರೆ, ಯಾರು ಜನಗಳು ನಿಂದಿರ್ತಾ ಇಲ್ಲ, ಯಾರು ಜನಗಳು ಅಲ್ಲಿ ಬರಲ್ಲ, ಯಾರು ಜನಗಳು ನಮ್ಗೆ ಯಾವುದು ಫಲ ಕೊಡಲ್ಲ, ಒಂದಕ್ಕೊಂದು ಒಂದಕ್ಕೊಂದು ತೊಂದರೆ ಆಗ್ತದನ್ನವರು ಈ ಕುಂಬಳಕಾಯಿಯನ್ನು ಪೂಜೆ ಮಾಡುವುದು ರೀತಿ ಯಾವ ಥರ ಇರಬೇಕಂದ್ರೆ, ರಾಹು ಕಾಲದಲ್ಲಿ ಶುಕ್ರವಾರ ದಿನ ರಾಹು ಕಾಲದಲ್ಲಿ ಇಲ್ಲ ಭಾನುವಾರ ಸೂರ್ಯ ಹೊರಡಬಾರ್ದು, ಭಾನುವಾರ ಶುಕ್ರವಾರ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಅಲ್ಲಿದು ಎರಡು ಬತ್ತಿ ತಗೊಂಬಂದು ಸ್ವಲ್ಪ ಅಲ್ಲಿ ಸಕ್ಕರೆ ಆಯಿತು ಇಲ್ಲ ಬೆಲ್ಲ ಅದರಲ್ಲಿ ಹಾಕಿ ಎರಡು ಬತ್ತಿವನ್ನು ಪ್ರತಿ ಶುಕ್ರವಾರ ಭಾನುವಾರವನ್ನು ನೀವು ಕುಂಬಳಕಾಯಿ ಪೂಜೆಯನ್ನು ನಿಮ್ಮ ಮನೆ ಬಿಸ್ನೆಸ್ ಮಾಡುವಂಥ ಜಾಗ ಆಗಿರ್ಬೋದು, ಇಲ್ಲ ಮನೆ ಡೋರ್ ಪೇಸ್ ಆಗ್ಬೋದು. ಅಷ್ಟು ಮಾಡಿದ್ದು ನಿಜ ಇತ್ತಂದ್ರೆ ನಿಮಗೆ ದುಡ್ಡು, ಆರೋಗ್ಯ, ಹಣಕಾಸಿನ ಬಗ್ಗೆ, ಧನ ಪ್ರಾಪ್ತಿ ಬಗ್ಗೆ ನಿಮ್ಗೆ ನೂರಕ್ಕೂ ನೂರು ಒಳ್ಳೆಯದಾಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಕುಂಬಳಕಾಯಿ ಈ ಥರವನ್ನು ಪೂಜೆ ಪುನಸ್ಕಾರ ಮಾಡ್ಕೊಂಡು ವ್ಯಾಪಾರದಲ್ಲಿ ಒಳ್ಳೆಯದಾಗಬೇಕು. ಅಲ್ಲಿಗೆ ಒಂದು ಒಂದು ಶ್ರೀ ಚಕ್ರ, ಶ್ರೀ ಯಂತ್ರ ಅಂತ ಬರ್ತದೆ. ಈ ಕುಂಬಳಕಾಯಿ ಪೂಜೆ ಮಾಡಿದ ಮೇಲೆ ಅದೊಂದು ಶ್ರೀ ಯಂತ್ರ, ಶ್ರೀ ಕವಚ ಅಂತ ಒಂದು ಅದು ತಗೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಅಲ್ಲಿ ಪೂಜೆವನ್ನು ಇಟ್ಟಿದ್ದ ನಿಜ ಇತ್ತಂದ್ರೆ ಇಲ್ಲಿ ಮಾಟ, ಮಂತ್ರ, ಜನದೃಷ್ಟಿ, ಜನಾಕರ್ಷಣ, ಜನದೋಷಗಳು ನಿಮಗೆ ಖಂಡಿತವಾಗಿ ಪರಿಹಾರ ಆಗುತ್ತೆ. ಪರಿಹಾರ ಆಗೋದು ಸಾಧ್ಯವಾಗುತ್ತೆ. ಏನು ತಲೆ ಕೆಡಿಸ್ಕೋಬೇಡಿ, ಯೋಚನೆ ಮಾಡಬೇಡಿ. ನೇರವಾಗಿದ್ದಿಟ್ಟು ಒನ್ ಟೈಮ್ ನೇರವಾಗಿ ಭೇಟಿ ಮಾಡೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.